ನಮಸ್ಕಾರ ವೀಕ್ಷಕರೇ, ಪುಣ್ಯ ಭೂಮಿಗೆ ಸ್ವಾಗತ. ನಾನು ಜಯಶ್ರೀ ಶಿವಕುಮಾರ್. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ರಾಮಾಂಜನೇಯರ ಯುದ್ಧ. ಹ ರಾಮ ಮತ್ತು ಆಂಜನೇಯ ಯುದ್ಧ ಮಾಡಿದ್ರ? ಹೀಗಂತ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಉದ್ಭವಿಸೋದಂತೂ ಸಹಜ ಬಿಡಿ. ಹೌದು, ಆದ್ರೆ ರಾಮ ಮತ್ತು ಆಂಜನೇಯ ಕೂಡ ಯುದ್ಧ ಮಾಡಿದ್ರಂತೆ. ಆದ್ರೆ ಅದು ಧರ್ಮ ಯುದ್ಧವಾಗಿತ್ತು. ಲಂಕೆಯಲ್ಲಿ ರಾವಣನ ವಧೆಯನ್ನ ಮಾಡಿ ಅಯೋಧ್ಯೆಗೆ ಮರಳಿ ಪಟ್ಟಾಭಿಷೇಕವನ್ನ ಸ್ವೀಕರಿಸಿ ರಾಮ ರಾಜ್ಯಭಾರವನ್ನ ಆರಂಭಿಸಿದ ಕಾಲವಾಗಿತ್ತದು. ಆಂಜನೇಯ ಕೂಡ ರಾಮನ ಪಟ್ಟಾಭಿಷೇಕವನ್ನ ಕಣ್ತುಂಬಿಕೊಂಡು ಅಂಜನಾದ್ರಿಗೆ ತೆರಳಿ ರಾಮನಾಮ ಜಪದಲ್ಲಿ ನಿರತರಾಗಿ ಬಿಟ್ಟಿದ್ರು. ಇಂತಹ ಸಮಯದಲ್ಲಿ ಇಂದ್ರನ ಆಸ್ಥಾನದಲ್ಲಿ ಒಂದು ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ವಿಶ್ವಾಮಿತ್ರರು ಕೂಡ ಭಾಗವಹಿಸಿದ್ರು. ಆಗ ವಿಶ್ವಾಮಿತ್ರರು ಒಂದು ಯಾಗವನ್ನ ಹಮ್ಮಿಕೊಳ್ಳೋದಾಗಿ ಹೇಳಿದ್ರು. ಆ ಯಾಗದಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಣಿಯನ್ನ ಹಿಂಸೆ ಮಾಡದೆ ನಾನು ಯಾಗವನ್ನ ಸಂಪೂರ್ಣ ಮಾಡ್ತೇನೆ ಅಂತ ಪ್ರತಿಜ್ಞೆ ಮಾಡೇ ಬಿಟ್ರು. ಇನ್ನೇನು, ನೇರವಾಗಿ ರಾಮನ ಬಳಿ ಹೋಗ್ತಾರೆ ವಿಶ್ವಾಮಿತ್ರರು. ಹೋಗಿ ಹೇಳ್ತಾರೆ, ರಾಮ, ನಾನು ಒಂದು ಯಾಗವನ್ನ ಹಮ್ಮಿಕೊಂಡಿದ್ದೇನೆ. ಆ ಯಾಗದಲ್ಲಿ ಎಲ್ಲಾ ರಾಜ್ಯದ ರಾಜರು ಬರಬೇಕು. ಅದಕ್ಕಾಗಿ ಯಾವುದೇ ರೀತಿಯಾದಂತಹ ಪ್ರಾಣಿ ಹಿಂಸೆ ಆ ರಾಜ್ಯದಲ್ಲಿ ನಡೀಬಾರದು ಅನ್ನೋದನ್ನ ರಾಮನಿಗೆ ತಿಳಿಸ್ತಾರೆ. ಇನ್ನೇನು, ಗುರುವಿನ ಆಜ್ಞೆಯನ್ನ ಪಾಲಿಸುವ ಪರಿಪಾಲಕ ಶ್ರೀರಾಮ ಅದನ್ನ ಒಪ್ಪಿಕೊಂಡು ಮುಂದಾಳತ್ವವನ್ನ ಕೂಡ ಶ್ರೀರಾಮನೇ ವಹಿಸಿಕೊಳ್ತಾರೆ. ಆಮೇಲೆ ಯಾಗ ಶುರುವಾಗತ್ತೆ. ಎಲ್ಲಾ ರಾಜ್ಯದ ರಾಜರು ಕೂಡ ಇದನ್ನ ಒಪ್ಪಿಕೊಂಡ್ರು. ಆದ್ರೆ ಕಾಶಿಯ ರಾಜ ಚಂದ್ರಭಾನು ಇದಕ್ಕೆ ತದ್ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ಟಿದ್ರು. ರಾಜಾಜ್ಞೆ ಹೊರಡಿಸಿದ್ರೂ ಕೂಡ ಅವರು ಬೇಟೆಯಾಡೋಕೆ ಅಂತ ಕಾಡಿಗೆ ಹೋಗ್ತಾರೆ. ಅಲ್ಲಿ ಬೇಟೆಯಾಡುವ ಸಂದರ್ಭದಲ್ಲಿ ಪ್ರಾಣಿಗೆ ಎಂದು ಗುರಿ ಇಟ್ಟಂತಹ ಬಾಣ ಹೋಗಿ ಒಂದು ಪಾರಿವಾಳಕ್ಕೆ ತಗುಲಿಬಿಡುತ್ತೆ. ಆ ಪಾರಿವಾಳ ಪ್ರಾಣ ಭಯದಿಂದ ಹಾರೋಕೂ ಆಗದೆ ಕೆಳಗೆ ಬೀಳೋಕೂ ಆಗದೆ ಒದ್ದಾಡ್ತಾ ಇರುತ್ತೆ. ಅದರ ಒಂದು ರೆಕ್ಕೆ ಕೂಡ ಕತ್ತರಿಸಿ ಹೋಗಿಬಿಟ್ಟಿರುತ್ತೆ. ಇಂತಹ ಸಂದರ್ಭದಲ್ಲಿ ಹಾರುತ್ತಾ ಹಾರುತ್ತಾ ಬಂದಂತಹ ಆ ಪಕ್ಷಿ ನೇರವಾಗಿ ಬಂದು ವಿಶ್ವಾಮಿತ್ರರು ಹಮ್ಮಿಕೊಂಡಿದ್ದ ಯಾಗದಲ್ಲಿ ಬಿದ್ದುಬಿಡುತ್ತೆ. ಅದು ಪ್ರಾಣತ್ಯಾಗವನ್ನೂ ಮಾಡಿಬಿಡುತ್ತೆ. ಇದನ್ನ ಕಂಡಂತಹ ವಿಶ್ವಾಮಿತ್ರರು ಕುಪಿತಗೊಳ್ತಾರೆ. ಸಾಕಷ್ಟು ಕೋಪದಲ್ಲಿ ಇರ್ತಾರೆ. ರಾಮ ರಾಮ ಎಂದು ಚೀರಾಡ್ತಾರೆ. ಆಗ ರಾಮ ಅಲ್ಲಿ ಪ್ರತ್ಯಕ್ಷರಾಗ್ತಾರೆ. ರಾಮ ಬಂದ ತಕ್ಷಣ ವಿಶ್ವಾಮಿತ್ರರು ಹೇಳ್ತಾರೆ, ರಾಮ, ಯಾರೋ ನನ್ನ ಯಾಗವನ್ನ ಕೆಡಿಸಿಬಿಟ್ಟಿದ್ದಾರೆ, ಇನ್ನು ನಾನು ಏನು ಮಾಡಲಿ ಎಂದು ಕೇಳಿದಾಗ ರಾಮ ಕೂಡ ಕೋಪಗೊಳ್ತಾರೆ. ಕೋಪಗೊಂಡು ಒಂದು ಪ್ರತಿಜ್ಞೆಯನ್ನ ಮಾಡ್ತಾರೆ. ನಿಮ್ಮ ಯಾಗವನ್ನ ಹಾಳು ಮಾಡಿದವರು ಯಾರೇ ಆಗಿರಲಿ ಅವರನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ಮೂರು ದಿನಗಳ ಒಳಗಾಗಿ ಅವರ ತಲೆಯನ್ನ ತಂದು ನಿಮ್ಮ ಪಾದಕ್ಕೆ ಅರ್ಪಿಸ್ತೇನೆ ಅಂತ ಪ್ರತಿಜ್ಞೆ ಮಾಡೇ ಬಿಡ್ತಾರೆ.
ಇನ್ನೇನು, ರಾಮ ಮಾತು ಕೊಟ್ಟಾಯ್ತು. ರಾಮ ಮಾತು ಕೊಟ್ಟು ಮೇಲೆ ಮುರಿಯುವ ಮಾತೇ ಇಲ್ಲ. ಅದು ಯಾರೇ ಆಗಿರಲಿ, ಯಾಗವನ್ನ ಹಾಳು ಮಾಡಿದವರು ಯಾರೇ ಆಗಿರಲಿ, ಅವರನ್ನ ಹಿಡಿದು ತಂದು ನನ್ನ ಮುಂದೆ ನಿಲ್ಲಿಸಿ ಅಂತ ರಾಜಾಜ್ಞೆಯನ್ನ ಹೊರಡಿಸೇ ಬಿಡ್ತಾರೆ ಶ್ರೀರಾಮ. ಈ ವಿಷಯ ಚಂದ್ರಭಾನುಗೆ ತಿಳಿಯುತ್ತೆ. ಚಂದ್ರಭಾನು ಇದನ್ನ ತಿಳಿದ ತಕ್ಷಣ ಮೊದಲು ಓಡಿ ಹೋಗಿದ್ದೆ ಶಿವನಲ್ಲಿ. ಶಿವನಲ್ಲಿ ಮೊರೆ ಇಡ್ತಾರೆ, ಅಯ್ಯೋ ಪರಮಾತ್ಮ, ನನ್ನನ್ನ ಕಾಪಾಡಿ, ನನಗೆ ಪ್ರಾಣ ಭಿಕ್ಷೆಯನ್ನ ನೀಡಿ ಅಂತ ಕೇಳ್ಕೊತಾರೆ. ಆಗ ಶಿವ ಹೇಳ್ತಾರೆ, ಯಾರಿಂದ ನಿಮಗೆ ಪ್ರಾಣ ಭಯ ಇದೆ ಅಂತ ಕೇಳಿದಾಗ ಆ ಶ್ರೀರಾಮರಿಂದ ಅಂತ ಹೇಳ್ತಾರೆ. ಆಗ ಶಿವ ಕೂಡ ಕೈ ಚೆಲ್ಲಿ ಬಿಡ್ತಾರೆ. ನಿನಗೆ ನಾನು ಸಹಾಯ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ಹೇಳಿಬಿಡ್ತಾರೆ. ಇನ್ನೇನು ಮಾರ್ಗ ಉಳಿತು ಚಂದ್ರಭಾನುವಿಗೆ? ನೇರವಾಗಿ ಬ್ರಹ್ಮನ ಬಳಿ ಹೋಗ್ತಾರೆ. ಬ್ರಹ್ಮನಲ್ಲೂ ಕೂಡ ಅದೇ ಉತ್ತರ ದೊರೆಯುತ್ತೆ ಚಂದ್ರಭಾನುವಿಗೆ. ಯಾವುದೇ ದಾರಿ ಕಾಣದೆ ಪ್ರಾಣ ಭಯದಲ್ಲಿ ಕಾಡಿನ ಮಾರ್ಗದಲ್ಲಿ ಓಡಾಡ್ತಾ ಇರ್ತಾರೆ ಚಂದ್ರಭಾನು. ಇನ್ನೇನು ಚಂದ್ರಭಾನುವಿಗೆ ತನ್ನ ಪ್ರಾಣ ಹೋಗುವುದಂತೂ ನಿಶ್ಚಿತ ಅಂತ ಗೊತ್ತಾಗ್ಬಿಡುತ್ತೆ. ಆಗ ಅವರು ನೇರವಾಗಿ ರಾಮನಲ್ಲಿಗೆ ತೆರಳೋಕೆ ತಯಾರಾಗ್ತಾರೆ. ಹೊರಟೇ ಬಿಡ್ತಾರೆ. ರಾಮನಲ್ಲಿ ಶರಣಾಗತಿಯನ್ನ ವಹಿಸಿ ಅವರಿಂದಲೇ ನನ್ನ ಪ್ರಾಣ ಹರಣವಾಗಲಿ ಅಂತ ಅವರ ಬಳಿ ತೆರಳುತ್ತಿರುವಾಗ ನಾರದ ಮಹರ್ಷಿಗಳು ಪ್ರತ್ಯಕ್ಷರಾಗ್ತಾರೆ. ನಾರದ ಮಹರ್ಷಿಗಳು ಕೇಳ್ತಾರೆ, ಯಾಕೆ ಚಂದ್ರಭಾನು, ಏನಾಯ್ತು, ಯಾಕೆ ಆತಂಕದಲ್ಲಿ ಇದ್ದೀಯಾ ಅಂತ ಕೇಳಿದಾಗ ಚಂದ್ರಭಾನು ಹೇಳ್ತಾರೆ, ಮುಗೀತಲ್ಲ, ಇನ್ನೇನು, ನನ್ನ ಪ್ರಾಣಹರಣವಾಗೋದಂತೂ ನಿಶ್ಚಿತ, ನನ್ನಿಂದ ಅಚಾತುರ್ಯವಾಗಿ ಬಿಟ್ಟಿದೆ ಅಂತ ಹೇಳಿದಾಗ ಆಗ ನಾರದ ಮಹರ್ಷಿಗಳು ಚಂದ್ರಭಾನುವಿಗೆ ಒಂದು ಉಪಾಯವನ್ನ ಹೇಳ್ತಾರೆ. ನೀನು ನೇರವಾಗಿ ಅಂಜನಾದ್ರಿಗೆ ತೆರಳಿ ಆಂಜನೇಯನನ್ನ ಭೇಟಿ ಮಾಡು, ಆತನೇ ನಿನಗೆ ಶ್ರೀರಕ್ಷೆಯನ್ನ ನೀಡ್ತಾನೆ ಎನ್ನುವುದನ್ನ ಹೇಳ್ತಾರೆ. ನಾರದ ಮಹರ್ಷಿಗಳ ಮಾತನ್ನ ಕೇಳಿದಂತಹ ಚಂದ್ರಭಾನುವಿಗೆ ಆಶ್ಚರ್ಯವಾಗುತ್ತೆ. ಹನುಮಂತ ನನಗೆ ಅಭಯ ನೀಡ್ತಾನ, ಆಶ್ರಯ ನೀಡ್ತಾನ ಅನ್ನುವ ಪ್ರಶ್ನೆ ಉದ್ಭವಿಸುತ್ತೆ. ಆಗ ಚಂದ್ರಭಾನು ಕೇಳ್ತಾನೆ, ಮೊದಲೇ ಹನುಮಂತ ಶ್ರೀರಾಮನ ಪರಮ ಭಕ್ತ, ಆತ ನನ್ನ ಪ್ರಾಣವನ್ನ ಉಳಿಸೋದು ಅಂದ್ರೆ ಹೇಗೆ? ನಾನು ರಾಮನಿಂದ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದೀನಿ ಅಂತ ಗೊತ್ತಾದ್ರೇನೆ ಆಂಜನೇಯನೇ ನನ್ನನ್ನು ವಧೆ ಮಾಡಿಬಿಡ್ತಾನಲ್ಲ ಮಹರ್ಷಿಗಳೇ ಅಂತ ಕೇಳಿದಾಗ ಮಹರ್ಷಿಗಳು ಹೇಳ್ತಾರೆ, ಇಲ್ಲ, ನೀನು ಆಂಜನೇಯನ ಬಳಿ ತೆರಳು, ತೆರಳಿ ನಿನಗೆ ಪ್ರಾಣಭಿಕ್ಷೆ ನೀಡಬೇಕು, ಹಾಗೇನೆ ನೀನು ರಾಮನ ಪಾದದಲ್ಲಿ ಆನೆಯನ್ನ ಮಾಡಬೇಕು ಅಂತ ಹೇಳ್ತಾನೆ. ಆಗ ಅದೇ ರೀತಿಯಾಗಿ ಚಂದ್ರಭಾನು ಅಂಜನಾದ್ರಿಗೆ ತೆರಳುತ್ತಾನೆ. ಚಂದ್ರಭಾನು ಇನ್ನೇನು ಅಂಜನಾದ್ರಿಗೆ ತೆರಳುತ್ತಾನೆ. ಅಲ್ಲಿ ಆಂಜನೇಯ ರಾಮನ ಜಪದಲ್ಲಿ ನಿರತನಾಗಿರ್ತಾನೆ. ನೇರವಾಗಿ ಹೋಗಿ ಆಂಜನೇಯನ ಪಾದಗಳಲ್ಲಿ ಗಟ್ಟಿಯಾಗಿ ಹಿಡ್ಕೊಳ್ತಾನೆ ಚಂದ್ರಭಾನು. ಎದ್ದೇಳು, ಯಾರಪ್ಪ ನೀನು ಅಂದ ಕೇಳ್ತಾನೆ ಆಂಜನೇಯ. ಆಗ ಚಂದ್ರಭಾನು ಹೇಳ್ತಾನೆ, ನನಗೆ ಪ್ರಾಣ ಭಿಕ್ಷೆಯನ್ನ ನೀಡಿ ಪ್ರಭುಗಳೇ, ನನ್ನ ಜೀವವನ್ನ ಉಳಿಸಿ ಅಂತ ಕೇಳ್ಕೋತಾನೆ. ಆಗ ಆಂಜನೇಯ ಕೇಳ್ತಾನೆ, ಯಾರಿಂದ ನಿನಗೆ ಪ್ರಾಣ ಭಯ? ನೀನಂತೋ ರಾಮನ ಭಕ್ತ, ರಾಮನಾಮವನ್ನೇ ಜಪ ಮಾಡ್ತಾ ಇಲ್ಲಿಗೆವರೆಗೂ ಬಂದಿದ್ದೀಯಾ ಅಂದ್ರೆ ರಾಮನಾಮ ಜಪ ಮಾಡುವವರಿಗೆ ಇದೆಂತಹ ಸಾವಿನ ಭಯ ಅಂತ ಕೇಳಿದಾಗ ಆಗ ಚಂದ್ರಭಾನು ಹೇಳ್ತಾನೆ, ನೀನು ರಾಮನ ಪಾದ ಸಾಕ್ಷಿಯಾಗಿ ಹೇಳು, ನನ್ನನ್ನ ಕಾಪಾಡ್ತೇನೆ ಅಂತ, ಆಗ ಮಾತ್ರ ನಾನು ನಿನಗೆ ಹೇಳ್ತೇನೆ ನನಗೆ ಯಾರಿಂದ ಪ್ರಾಣ ಭಯ ಇದೆ ಅಂತ ಹೇಳ್ತಾನೆ.
ಸರಿ ಆಯ್ತು ಅಂತ ಆಂಜನೇಯ ಅಭಯವನ್ನ ನೀಡೇ ಬಿಡ್ತಾನೆ. ರಾಮನ ಪಾದ ಸಾಕ್ಷಿಯಾಗಿ ಹೇಳ್ತೇನೆ, ನಾನು ನಿನಗೆ ರಕ್ಷಿಸ್ತೇನೆ, ಅದು ಯಾರೇ ಆಗಿರಲಿ ಅವರಿಂದ ನಾನು ನಿನ್ನನ್ನು ಕಾಪಾಡ್ತೇನೆ ಅಂತ ಹೇಳಿದ್ದೆ ತಡ ಚಂದ್ರಭಾನು ತಡವರಿಸುತ್ತಾ ಉತ್ತರ ಕೊಡ್ತಾನೆ. ಏನಪ್ಪಾ ಅಂದ್ರೆ, ನನಗೆ ಪ್ರಾಣಭಯ ಇರೋದು ಆ ಶ್ರೀರಾಮನಿಂದಲೇ ಅಂತ ಹೇಳ್ತಾನೆ. ವಿಶ್ವಾಮಿತ್ರರು ಒಂದು ಯಾಗವನ್ನ ಹಮ್ಮಿಕೊಂಡಿದ್ರು. ಆ ಯಾಗ ನನ್ನಿಂದ ಅಚಾತುರ್ಯವೆಸಗಿ ನಾನು ಆ ಯಾಗವನ್ನ ಹಾಳು ಮಾಡದೆ. ಆಗ ವಿಶ್ವಾಮಿತ್ರರು ಆಜ್ಞೆಯನ್ನ ನೀಡಿದ್ರು ಶ್ರೀರಾಮನಿಗೆ, ಶ್ರೀರಾಮರು ನನ್ನನ್ನ ಕೊಲ್ಲೋದಾಗಿ ಶಪಥವನ್ನ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಇದನ್ನ ಕೇಳ್ತಿದ್ದ ಹಾಗೆ ಆಂಜನೇಯನಿಗೆ ಬರ ಸಿಡಿಲು ಬಡದಂತಾಗಿ ಬಿಡುತ್ತೆ. ಏನಪ್ಪಾ ಇದು, ನನ್ನ ದೇವರ ವಿರುದ್ಧವೇ ನಾನು ಯುದ್ಧ ಮಾಡಬೇಕಾ, ಯುಗ ನಾನು ಅವರ ವಿರುದ್ಧವಾಗಿ ಈತನನ್ನ ಕಾಪಾಡಬೇಕಾ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳು ಉದ್ಭವಿಸುತ್ತೆ ಆಂಜನೇಯನ ಮನಸ್ಸಲ್ಲಿ. ಆದರೆ ಆಂಜನೇಯ ಕೂಡ ಶ್ರೀರಾಮನ ಪರಮ ಭಕ್ತ, ಅವರ ಅನುಯಾಯಿ ಆಗಿರೋದ್ರಿಂದ ಕೊಟ್ಟ ಮಾತನ್ನ ತಪ್ಪೋದಕ್ಕೆ ತಯಾರಿರೋದಿಲ್ಲ. ಹೇಳ್ತಾನೆ, ಚಂದ್ರಭಾನು ಸರಿ, ನಾನು ನಿನ್ನನ್ನ ಕಾಪಾಡ್ತೇನೆ ಅಂತ ಹೇಳ್ತಾನೆ. ತನ್ನ ಬಾಲದಲ್ಲೇ ಒಂದು ಭದ್ರಕೋಟೆಯನ್ನ ನಿರ್ಮಿಸಿ ಅದರೊಳಗೆ ಚಂದ್ರಭಾನುವನ್ನ ಇರಿಸ್ತಾನೆ. ಈ ವಿಷಯ ಮಹರ್ಷಿಗಳ ಮುಖಾಂತರ ಶ್ರೀರಾಮನಿಗೆ ತಿಳಿಯುತ್ತೆ. ಶ್ರೀರಾಮ ಕುಪಿತಗೊಳ್ತಾರೆ. ಅಯ್ಯೋ, ಆಂಜನೇಯ ನನ್ನ ವಿರೋಧಿಗೆ ಆಶ್ರಯ ನೀಡ್ತಿದ್ದಾನಾ, ಒಬ್ಬ ಕಟುಕನಿಗೆ ಅವನು ಆಶ್ರಯ ನೀಡ್ತಿದ್ದಾನ ಅಂತ ಕುಪಿತಗೊಂಡ ಶ್ರೀರಾಮ ಆಂಜನೇಯನಲ್ಲಿ ಕೋಪವನ್ನ ತೋರ್ತಾರೆ. ಈ ಯುದ್ಧವನ್ನ ಕೈ ಬಿಡುವಂತೆ, ಆ ಚಂದ್ರಭಾನುವನ್ನ ನನಗೆ ಒಪ್ಪಿಸುವಂತೆ ಶ್ರೀರಾಮ ಆಂಜನೇಯನಲ್ಲಿ ಕೇಳ್ತಾನೆ. ಆದ್ರೆ ಆಂಜನೇಯ ಒಪ್ಕೊಳ್ಳೋದಿಲ್ಲ. ನನ್ನ ಅಭಯವನ್ನ ಬೇಡಿ ಬಂದವರಿಗೆ ನಾನು ಸಹಾಯ ಮಾಡಿಯೇ ಸಿದ್ಧ ಅಂತ ಹೇಳ್ತಾನೆ. ಅಲ್ಲಿಗೆ ಶುರುವಾಯಿತು ರಾಮಾಂಜನೇಯರ ಯುದ್ಧ. ಇನ್ನೇನು, ರಾಮ ಮತ್ತು ಆಂಜನೇಯರ ಮಧ್ಯೆ ಯುದ್ಧ ಪ್ರಾರಂಭವಾಗೇ ಬಿಡುತ್ತೆ. ರಾಮ ಒಂದೊಂದೇ ಬಾಣವನ್ನ ಹನುಮನ ಹತ್ರ ಬಿಡ್ತಾ ಇದ್ರೆ ಆ ಬಾಣಗಳೆಲ್ಲವೂ ಪುಷ್ಪವೃಷ್ಟಿಯಾಗಿ ಹನುಮನ ಮೇಲೆ ಬೀಳೋದಕ್ಕೆ ಶುರುವಾಗುತ್ತೆ. ಆಗ ರಾಮನಿಗೆ ಆಶ್ಚರ್ಯವಾಗುತ್ತೆ, ಇದೇನಿದು, ನಾನು ಬಿಟ್ಟ ಬಾಣಗಳೆಲ್ಲ ಪುಷ್ಪವೃಷ್ಟಿಯಾಗಿ ಹನುಮನ ಮೇಲೆ ಬೀಳ್ತಾ ಇದೆಯಲ್ಲ ಅಂತ ಮತ್ತಷ್ಟು ಕೋಪಗೊಂಡು ಅವರು ಬ್ರಹ್ಮಾಸ್ತ್ರವನ್ನ ತೆಗಿತಾರೆ. ಆ ಬ್ರಹ್ಮಾಸ್ತ್ರವನ್ನ ತೆಗೆದು ಆಂಜನೇಯನಿಗೆ ಗುರಿಯಿಟ್ಟು ಹೇಳ್ತಾರೆ, ಯಾರು ತಪ್ಪು ಮಾಡಿರ್ತಾರೋ ಅವರನ್ನೇ ಬೆನ್ನಟ್ಟಿ ಅವರನ್ನ ಕೊಲ್ಲು ಎಂದು ಆ ಬಾಣಕ್ಕೆ ಆದೇಶವನ್ನ ನೀಡುತ್ತಲೇ ಬಾಣವನ್ನ ಹೂಡ್ತಾರೆ. ಬಾಣವನ್ನ ಹೂಡುತ್ತಲೇ ಆ ಬಾಣ ತಿರುಗಿದಲೇ ವಿಶ್ವಾಮಿತ್ರರ ಕಡೆ ತಿರುಗಿಬಿಡುತ್ತೆ. ವಿಶ್ವಾಮಿತ್ರರನ್ನ ಅಟ್ಟಾಡಿಸಿಕೊಂಡು ಹೋಗುತ್ತೆ. ಅಲ್ಲಿಗೆ ವಿಶ್ವಾಮಿತ್ರರೇ ತಪ್ಪಿತಸ್ಥರು ಅಂದಾಯಿತು. ವಿಶ್ವಾಮಿತ್ರರು ಶಿವನಲ್ಲಿ ಮೊರೆ ಇಡ್ತಾರೆ, ಅಯ್ಯೋ ರಾಮನ ಬಾಣ ನನ್ನನ್ನೇ ಅರಸಿ ಬರ್ತಾ ಇದೆ, ನನ್ನನ್ನ ಕಾಪಾಡು ಶಿವನೇ ಎಂದು ಕೇಳ್ತಾನೆ. ಶಿವ ಅದೇ ಉತ್ತರ ಚಂದ್ರಭಾನುವಿಗೆ ನೀಡಿದ ಉತ್ತರವನ್ನೇ ನೀಡ್ತಾರೆ. ನೀವು ಆಂಜನೇಯನಲ್ಲೇ ಹೋಗಿ ಕೋರಿಕೊಳ್ಳಿ, ನಿಮ್ಮನ್ನ ಅವರೇ ರಕ್ಷಿಸಬಲ್ಲರು ಅಂತ ಹೇಳ್ತಾರೆ. ವಿಶ್ವಾಮಿತ್ರ ಕೂಡ ಆಂಜನೇಯನ ಬಳಿ ಬಂದು ನನ್ನನ್ನ ಕಾಪಾಡು ಹನುಮಂತ ಅಂತ ಕೇಳ್ತಾರೆ.
ಆಗ ವಿಶ್ವಾಮಿತ್ರರನ್ನು ಕೂಡ ಕಾಪಾಡೋದಾಗಿ ಆಂಜನೇಯ ಅಭಯವನ್ನ ನೀಡ್ತಾರೆ. ಇದೆಲ್ಲ ಆದ ನಂತರ ತನ್ನ ಅಹಂಕಾರವೇ ಇದಕ್ಕೆಲ್ಲ ಕಾರಣ ಅಂತ ವಿಶ್ವಾಮಿತ್ರರಿಗೆ ಅರಿವಾಗುತ್ತೆ. ನಾನು ಅಹಂಕಾರದಿಂದ ಮಾಡಿದಂತಹ ಪ್ರತಿಜ್ಞೆಯಿಂದಲೇ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಯಿತು ಎಂದು ಪಶ್ಚಾತ್ತಾಪವನ್ನ ಪಡ್ತಾರೆ. ಆನಂತರ ರಾಮ ಹನುಮಂತನಲ್ಲಿ ಬಂದು ಆತನ ಭಕ್ತಿ ಪರಾಕಾಷ್ಠೆಯನ್ನ ನೋಡಿ ಮೆಚ್ಚಿಕೊಳ್ತಾರೆ. ರಾಮನನ್ನ ಆಲಿಂಗನ ಮಾಡಿ ಹೇಳ್ತಾರೆ, ನೀನೇ ನನ್ನ ಪರಮ ಭಕ್ತ, ನಿನ್ನಂಥ ಭಕ್ತನನ್ನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಹೇಳ್ತಾರೆ. ಹಾಗೇನೆ ಆಂಜನೇಯ ಕೂಡ ರಾಮ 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 ಜಪದಲ್ಲಿ ನಿರತರಾಗಿ ಬಿಡ್ತಾರೆ. ರಾಮ ಮತ್ತು ಆಂಜನೇಯರ ಪ್ರೀತಿ ವಿಶ್ವಾಸ ಎಂಥದ್ದು ಅನ್ನೋದು ಲೋಕಕ್ಕೆ ಗೊತ್ತು. ರಾಮ ಅಂದ್ರೆ ನಿಷ್ಠೆ, ಹನುಮ ಅಂದ್ರೆ ಭಕ್ತಿ. ಇದರ ಉದ್ದೇಶ ಏನು ಅಂದ್ರೆ ಹನುಮನ ಭಕ್ತಿ ಎಂಥದ್ದು ಅನ್ನೋದನ್ನ ಜಗತ್ತಿಗೆ ಸಾರೋದಾಗಿತ್ತು. ರಾಮ ಮಾತು ಕೊಟ್ರೆ, ರಾಮ ಒಂದು ಬಾರಿ ಬಾಣ ಹೂಡಿದ್ರೆ ಗುರಿ ತಪ್ಪಿರೋದು ಇತಿಹಾಸದಲ್ಲೇ ಇಲ್ಲ. ಆದ್ರೆ ಆಂಜನೇಯನ ವಿರುದ್ಧದಲ್ಲಿ ಅವರ ಬಾಣ ಸುಳ್ಳಾಯಿತು. ಯಾಕಂದ್ರೆ ಅಲ್ಲಿ ಭಕ್ತಿ ಗೆದ್ದಿತ್ತು. ರಾಮ ನಾಮವನ್ನ ಜಪಿಸುತ್ತಾ ನಿಂತಿದ್ದ ಹನುಮನ ಭಕ್ತಿ ದೊಡ್ಡದಾಯಿತೇ ಹೊರತು ಶಕ್ತಿಯಲ್ಲ. ಇಲ್ಲಿ ಶಕ್ತಿಗಿಂತ ಭಕ್ತಿಯೇ ದೊಡ್ಡದು ಅನ್ನೋದನ್ನ ಲೋಕಕ್ಕೆಲ್ಲ ಸಾಬೀತುಪಡಿಸೋದಕ್ಕಾಗಿಯೇ ಈ ಯುದ್ಧ ನಡೆದಿದ್ದು. ಇಂಥದ್ದೇ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಸರ್ವೇ ಜನಾನಿ ಸುಖಿನೋ ಭವಂತು.